ರಾತ್ರಿ ಎರಡೂವರೆ ಗಂಟೆ ಆಗಿತ್ತು. ಅದು ಕತ್ತಲೆಯ ರಾತ್ರಿಯಾಗಿತ್ತು. ಶ್ರೀಮಂತ ವ್ಯಕ್ತಿಯೊಬ್ಬ ತನ್ನ ಹಾಸಿಗೆಯಲ್ಲಿ ಅತ್ತಿತ್ತ ಅಡ್ಡಾಡುತ್ತಿದ್ದ. ಬಹಳಷ್ಟು ಪ್ರಯತ್ನಿಸಿದರೂ ಅವನಿಗೆ ನಿದ್ರೆ ಬರಲಿಲ್ಲ. ಅವನಿಗೆ ಏನು ತೊಂದರೆ ಕಾಡುತ್ತಿದೆ ಎಂದು ತಿಳಿಯಲಿಲ್ಲ. ಆ ಶ್ರೀಮಂತ ವ್ಯಕ್ತಿ ಆ ರಾತ್ರಿಯಲ್ಲಿ ಹೊರಟು ದೇವಸ್ಥಾನಕ್ಕೆ ಹೋಗಿ ದೇವರ ವಿಗ್ರಹದ ಮುಂದೆ ಕುಳಿತನು. ಅವನು ಪ್ರಾರ್ಥಿಸಲು ಪ್ರಾರಂಭಿಸಿದನು. ಆ ಕತ್ತಲ ರಾತ್ರಿ ಇನ್ನೊಬ್ಬ ವ್ಯಕ್ತಿ ಕೂಡ ಅದೇ ದೇವಸ್ಥಾನಕ್ಕೆ ಬಂದು ದೇವರ ವಿಗ್ರಹದ ಮುಂದೆ ಕುಳಿತನು. ಅವನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ದವು, ದುಃಖ ಮತ್ತು ನಿರಾಶೆಗೊಂಡಿದ್ದವು. ಅವನ ಮೌನ ದೇವರೊಂದಿಗೆ ಬಹಳಷ್ಟು ಮಾತನಾಡುತ್ತಿರುವಂತೆ ತೋರುತ್ತಿತ್ತು. ಶ್ರೀಮಂತ ವ್ಯಕ್ತಿ ಆ ಇನ್ನೊಬ್ಬ ವ್ಯಕ್ತಿಯ ಬಳಿ, ಏಕೆ, ಏನಾಯಿತು, ಇಷ್ಟೊಂದು ಬೇಸರ ಏಕೆ ಎಂದು ಕೇಳಿದನು. ಆ ವ್ಯಕ್ತಿ, ತನ್ನ ಹೆಂಡತಿ ಆಸ್ಪತ್ರೆಯಲ್ಲಿ ನರಳುತ್ತಿದ್ದಾಳೆ. ಬೆಳಿಗ್ಗೆ ಆಪರೇಷನ್ ಆಗದಿದ್ದರೆ ಆಕೆ ಸಾಯುತ್ತಾಳೆ. ಆದರೆ ಆಪರೇಷನ್ಗೆ ತಾಗುವಷ್ಟು ಹಣ ನನ್ನಲ್ಲಿ ಇಲ್ಲ. ಆತನ ಮಾತುಗಳನ್ನು ಕೇಳಿ ಆ ಶ್ರೀಮಂತ ವ್ಯಕ್ತಿ ತನ್ನ ಜೇಬಿನಲ್ಲಿದ್ದ ಎಲ್ಲ ಹಣವನ್ನು ಆ ವ್ಯಕ್ತಿಗೆ ನೀಡುತ್ತಾನೆ. ಆ ಬಡ ವ್ಯಕ್ತಿಯ ಮುಖದಲ್ಲಿ ಭರವಸೆಯ ಕಿರಣವೊಂದು ಕಾಣಿಸಿತು ಮತ್ತು ಆ ಶ್ರೀಮಂತ ವ್ಯಕ್ತಿಯು ಆತನ ಕೈಯಲ್ಲಿ ತನ್ನ ವಿಸಿಟಿಂಗ್ ಕಾರ್ಡನ್ನು ನೀಡುತ್ತಾ ಹೀಗೆ ಹೇಳುತ್ತಾನೆ, ಇದರಲ್ಲಿ ನನ್ನ ಫೋನ್ ನಂಬರ್ ಮತ್ತು ಅಡ್ರೆಸ್ ಇದೆ. ನಿನಗೆ ಇನ್ನೂ ಹಣದ ಅವಶ್ಯಕತೆ ಇದ್ದರೆ ಈ ನಂಬರಿಗೆ ಖಂಡಿತ ಕರೆ ಮಾಡು. ಆ ವ್ಯಕ್ತಿ ಕಾರ್ಡನ್ನು ಹಿಂತಿರುಗಿಸಿ, ನನ್ನ ಬಳಿ ಅವನ ವಿಳಾಸವಿದೆ, ನನಗೆ ಈ ಕಾರ್ಡಿನ ಅಗತ್ಯವಿಲ್ಲ ಎಂದು ಹೇಳಿದನು. ಅವನು ಆಶ್ಚರ್ಯದಿಂದ ಕೇಳಿದನು, ನಿನ್ನ ಬಳಿ ಯಾರ ವಿಳಾಸವಿದೆ? ಈ ಕತ್ತಲ ರಾತ್ರಿಯಲ್ಲಿ ಬೆಳಗಿನ ಜಾವ ಎರಡು ಮೂವತ್ತಕ್ಕೆ ನಿಮ್ಮನ್ನ ಇಲ್ಲಿಗೆ ಕಳುಹಿಸಿದವನ ವಿಳಾಸ ನನ್ನಲ್ಲಿದೆ. ಒಮ್ಮೆ ಅವನ ಅಸ್ತಿತ್ವವನ್ನು ನಂಬಲು ಪ್ರಯತ್ನಿಸಿ, ಆಗ ನಿಮಗೆ ಬೇರೆಯವರ ವಿಳಾಸದ ಅಗತ್ಯವಿರುವುದಿಲ್ಲ. ಅವನ ಅಸ್ತಿತ್ವದ ಮೇಲಿನ ನಂಬಿಕೆಯು ನಿಮ್ಮ ಪ್ರಾರ್ಥನೆಗಳನ್ನು ಹೃದಯದಿಂದ ಬರುವಂತೆ ಮಾಡುತ್ತದೆ ಮತ್ತು ಪ್ರಾರ್ಥನೆಗಳು ಹೃದಯದಿಂದ ಬಂದರೆ ಮತ್ತು ಆ ಪ್ರಾರ್ಥನೆಗಳು ನಂಬಿಕೆಯಿಂದ ತುಂಬಿದ್ದರೆ ಪ್ರಾರ್ಥನೆಗಳಿಗೆ ಖಂಡಿತವಾಗಿಯೂ ಉತ್ತರ ಸಿಗುತ್ತದೆ. ನಿಮ್ಮ ಪ್ರಾರ್ಥನೆಗಳ ಮೇಲಿನ ನಿಮ್ಮ ನಂಬಿಕೆಯು ಚಿಕ್ಕ ಮಗುವಿನ ಹಾಗಿರಬೇಕು. ತಾಯಿ ಆತನನ್ನು ಗಾಳಿಯಲ್ಲಿ ಹಾರಿಸಿದಾಗ ಆತ ಭಯಗೊಳ್ಳದೆ ನಗುತ್ತಾನೆ, ಏಕೆಂದರೆ ಅವನಿಗೆ ತಿಳಿದಿದೆ ತನ್ನ ತಾಯಿ ತನ್ನನ್ನು ಯಾವತ್ತೂ ಕೆಳಗೆ ಬೀಳಲು ಬಿಡುವುದಿಲ್ಲವೆಂದು. ನಿಮ್ಮ ಪ್ರಾರ್ಥನೆಯಲ್ಲೂ ಆ ಮಗುವಿನಂತಹ ಮುಗ್ಧತೆಯನ್ನು, ಭರವಸೆಯನ್ನು ಹೊಂದಿರಬೇಕು. ವಿಶ್ವಾಸದಿಂದ ಕೂಡಿದ ಪ್ರಾರ್ಥನೆಯು ನಿಮ್ಮ ಮನಸ್ಸಿನಲ್ಲಿ ಒಂದು ಚಿತ್ರಣವನ್ನು ಸೃಷ್ಟಿಸುತ್ತದೆ ಮತ್ತು ಅದರಲ್ಲಿ ನಿಮ್ಮ ಮನಸ್ಸು ರಚನಾತ್ಮಕತೆಯಿಂದ ಪ್ರತಿಕ್ರಿಯಿಸುತ್ತದೆ. ಯಾವ ವಸ್ತುವನ್ನು ನೀವು ಮನಪೂರ್ವಕವಾಗಿ ದೇವರ ಹತ್ತಿರ ಕೇಳುತ್ತೀರೋ ಇಡೀ ಬ್ರಹ್ಮಾಂಡವೇ ಅದು ನಿಮಗೆ ದೊರಕುವಂತೆ ಮಾಡಲು ಸಹಾಯ ಮಾಡುತ್ತದೆ.
ಬೈಬಲ್ನಲ್ಲಿ ಹೀಗೆ ಹೇಳಲಾಗಿದೆ, ಕೇಳಿರಿ, ನಿಮಗೆ ಸಿಗುತ್ತದೆ, ಹುಡುಕಿರಿ, ಅದು ನಿಮಗೆ ದೊರಕುತ್ತದೆ ಮತ್ತು ತಟ್ಟುವಿರಿ, ಬಾಗಿಲುಗಳು ನಿಮಗಾಗಿ ತೆರೆಯುತ್ತವೆ. ನೀವು ಸಂಪೂರ್ಣ ನಂಬಿಕೆಯಿಂದ ಪ್ರಾರ್ಥಿಸಬೇಕು. ಸಂಪೂರ್ಣ ನಂಬಿಕೆಯಿಂದ ಕೇಳಿ, ಆಗ ಮಾತ್ರ ನೀವು ಸ್ವೀಕರಿಸುತ್ತೀರಿ. ಪ್ರಾರ್ಥನೆ ಕೇವಲ ಮಾನಸಿಕ ಕ್ರಿಯೆ, ಆದರೆ ನಂಬಿಕೆಯು ಕ್ರಿಯೆಯನ್ನು ಮಾನಸಿಕ ಚಿತ್ರವಾಗಿ ಪರಿವರ್ತಿಸುತ್ತದೆ. ನೀವು ಪ್ರಾರ್ಥಿಸುತ್ತಿರುವ ವಿಷಯಗಳನ್ನು ಅನುಭವಿಸಿ, ಆಗ ಮಾತ್ರ ಪ್ರಾರ್ಥನೆ ನೆರವೇರುತ್ತದೆ. ಒಂದು ಕಾಲದಲ್ಲಿ ರಾಂಪುರ ಎಂಬ ಸಣ್ಣ ಹಳ್ಳಿಯಿತ್ತು. ನಾಲ್ಕು ವರ್ಷಗಳು ಕಳೆದವು ಮತ್ತು ರಾಂಪುರದಲ್ಲಿ ಒಂದು ಹನಿ ಮಳೆಯೂ ಬೀಳಲಿಲ್ಲ. ಭೂಮಿಯು ಒಣಗಿ ಹೋಗಿತ್ತು. ಜನರು ಸಂಕಷ್ಟದಲ್ಲಿದ್ದರು. ಎಲ್ಲರೂ ಮಳೆ ಕಳುಹಿಸುವಂತೆ ದೇವರನ್ನ ಪ್ರಾರ್ಥಿಸುತ್ತಿದ್ದರು. ಅಲ್ಲಿ ಒಂದು ಇಡೀ ಕುಟುಂಬ ಪ್ರಾರ್ಥನೆಯಲ್ಲಿ ಕುಳಿತಿತ್ತು. ಅದರಲ್ಲಿ ಅವರ ಪತ್ನಿ, ಆರು ವರ್ಷದ ಮಗಳು ಮುನ್ನಿ ಮತ್ತು ನಾಲ್ಕು ವರ್ಷದ ಮಗ ರಾಜು. ರಾಮು ದೇವರ ಮುಂದೆ ಕೈಗಳನ್ನು ಜೋಡಿಸಿ ಕುಳಿತಿದ್ದರು. ರಾಮು ಕುಸಿದು ಹೋದ ಧ್ವನಿಯಲ್ಲಿ ಕಣ್ಣೀರಿನ ಹನಿಗಳನ್ನು ತನ್ನ ಕಣ್ಣ ಒಳಗೆ ಅಡಗಿಸಿಕೊಂಡು ಮನಸ್ಸಿನಲ್ಲಿ ಹೀಗೆ ಬೇಡಿಕೊಂಡನು, ದೇವರೇ, ನೀನು ಮಕ್ಕಳ ಪ್ರಾರ್ಥನೆಗಳನ್ನು ಬೇಗನೆ ಪೂರೈಸುತ್ತೀಯಾ ಎಂದು ಕೇಳಲ್ಪಟ್ಟಿದ್ದೇನೆ. ಎಲ್ಲರೂ ಒಟ್ಟಿಗೆ ಸೇರಿ ಮಳೆಗಾಗಿ ಪ್ರಾರ್ಥನೆಯನ್ನು ಮಾಡುತ್ತೇವೆ. ಎಲ್ಲರೂ ತಮಗನಿಸಿದ ರೀತಿಯಲ್ಲಿ ಮಳೆಗಾಗಿ ಪ್ರಾರ್ಥಿಸಿದರು. ಮುನ್ನಿ ಮನಸ್ಸಿನಲ್ಲಿ ಈ ರೀತಿ ಪ್ರಾರ್ಥಿಸಿದಳು, ನನ್ನ ಅಪ್ಪಾಜಿ ತುಂಬ ಸಂಕಷ್ಟದಲ್ಲಿದ್ದಾರೆ. ನೀನು ಎಲ್ಲವನ್ನೂ ಸರಿಯಾಗಿ ಮಾಡುತ್ತೀಯ. ನಮ್ಮ ಊರಿನಲ್ಲಿ ಮಳೆಯನ್ನು ಸುರಿಸು. ಪೂಜೆಯ ನಂತರ ಎಲ್ಲರೂ ಎದ್ದರು. ರಾಮು ಸ್ವಲ್ಪ ಹೊರಗೆ ಹೋಗಿ ಬರುವುದಾಗಿ ತಿಳಿಸಿದನು. ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ ಅಪ್ಪಾಜಿ? ಮುನ್ನಿ ಕೇಳಿದಳು. ನಾನು ಹೊಲಕ್ಕೆ ಹೋಗುತ್ತಿದ್ದೇನೆ ಎಂದು ಹೇಳಿದರು. ಇರು ಅಪ್ಪಾಜಿ, ಛತ್ರಿಯನ್ನು ತೆಗೆದುಕೊಂಡು ಹೋಗಿ ಎಂದು ಹೇಳುತ್ತಾ ಮುನ್ನಿ ಒಳಗಿನಿಂದ ಓಡಿ ಛತ್ರಿಯನ್ನು ತೆಗೆದುಕೊಂಡು ಬಂದು ಅಪ್ಪಾಜಿಯ ಕೈಯಲ್ಲಿ ಇಡುತ್ತಾಳೆ. ಛತ್ರಿಯನ್ನ ನೋಡಿ ರಾಮು ಹೇಳಿದನು, ಅರೆ ಮುನ್ನಿ, ಈಗ ಇದರ ಅಗತ್ಯವೇನಿದೆ? ಈಗ ಸಂಜೆಯಾಗಿದೆ, ಬಿಸಿಲು ಯಾವಾಗಲೂ ಹೊರಟು ಹೋಗಿದೆ. ಮುನ್ನಿ ಮುಗ್ಧತೆಯಿಂದ ಹೇಳಿದಳು, ಅಪ್ಪಾಜಿ, ಮರೆತು ಬಿಟ್ರಾ? ಈಗ ಸ್ವಲ್ಪ ಮುಂಚೆ ನಾವು ಮಳೆಗಾಗಿ ದೇವರ ಹತ್ತಿರ ಬೇಡಿದ್ದೇವೆ. ಈಗ ಮಳೆ ಬಂದರೆ ಏನು ಮಾಡ್ತೀಯಾ? ಮುನ್ನಿಯ ಮಾತನ್ನು ಕೇಳಿ ತಂದೆ ಸ್ತಬ್ಧರಾಗಿ ಬಿಟ್ಟರು. ಅವನು ಒಂದು ಸಲ ಆಕಾಶದ ಕಡೆಗೆ, ಇನ್ನೊಂದು ಸಲ ಮುನ್ನಿಯ ಮುಗ್ಧ ಮುಖದ ಕಡೆಗೆ ನೋಡುತ್ತಾನೆ. ತಕ್ಷಣ ಆತನಿಗೆ ಯಾರೋ ಈ ರೀತಿ ಹೇಳುತ್ತಿರುವಂತೆ ಭಾಸವಾಯಿತು. ಪ್ರಾರ್ಥನೆ ಮಾಡುವುದು ಒಳ್ಳೆಯದು, ಆದರೆ ಅದಕ್ಕಿಂತ ಮುಖ್ಯವಾದದ್ದು ನಿಮ್ಮ ಪ್ರಾರ್ಥನೆಗಳು ಕೇಳಲ್ಪಡುತ್ತವೆ ಎಂದು ನಂಬುವುದು ಮತ್ತು ನಂತರ ಅದಕ್ಕೆ ತಕ್ಕಂತೆ ಕೆಲಸ ಮಾಡಲು ವರ್ತಿಸುವುದು. ನಾವೆಲ್ಲರೂ ಪ್ರಾರ್ಥಿಸುತ್ತೇವೆ, ಆದರೆ ಪ್ರಾರ್ಥನೆಯಲ್ಲಿ ನಂಬಿಕೆ ಇಲ್ಲದಿದ್ದರೆ ಪ್ರಾರ್ಥನೆ ಕೇವಲ ಒಂದು ಪದವಾಗಿ ಉಳಿಯುತ್ತದೆ. ಅದು ಕೇವಲ ಮಾನಸಿಕ ಕ್ರಿಯೆಯಾಗಿ ಉಳಿಯುತ್ತದೆ. ಪ್ರಾರ್ಥನೆಯಲ್ಲಿ ನಂಬಿಕೆಯ ಬಣ್ಣದಿಂದ ಮಾನಸಿಕ ಚಿತ್ರವನ್ನು ರಚಿಸಿ. ನೀವು ಪ್ರಾರ್ಥಿಸುತ್ತಿರುವ ವಿಷಯಗಳನ್ನು ಅನುಭವಿಸಿ. ಆಗ ಮಾತ್ರ ಪ್ರಾರ್ಥನೆಗಳು ಯಶಸ್ವಿಯಾಗುತ್ತವೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ ಸ್ನೇಹಿತರೆ. ಅಲ್ಲಿಯವರೆಗೆ ನಿಮ್ಮ ಬಗ್ಗೆ ಕಾಳಜಿ ವಹಿಸಿ ಮತ್ತು ಯಾವಾಗಲೂ ನಗುತ್ತೀರಿ. ಧನ್ಯವಾದಗಳು.